ಗೀತಾ ಮಹಾತ್ಮೆ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ. ಪೂಜಿಸುವವರು ಪ್ರೀತಿ ಮತ್ತು ಭಕ್ತಿಯಿಂದ ಎಲೆಯನ್ನೋ ಹೂವನ್ನೋ ಹಣ್ಣನ್ನೋ ನೀರನ್ನೋ ನನಗೆ ಅರ್ಪಿಸಿದರೆ ಸಾಕು, ಅದನ್ನೇ ನಾನು ಪ್ರೀತಿಯಿಂದ ಸ್ವೀಕರಿಸುತ್ತೇನೆ ಎಂದು ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯ 9ನೇ ಅಧ್ಯಾಯದ 26ರ ಶ್ಲೋಕದಲ್ಲಿ ವ್ಯಕ್ತಪಡಿಸಿದ್ದಾನೆ. ಭಗವಂತನನ್ನು ದೇವಾಲಯ ಮತ್ತು ಮನೆಗಳಲ್ಲಿ ಹೂವಿನಿಂದ ಪೂಜಿಸುತ್ತೇವೆ. ಹೆಚ್ಚು ಬೆಲೆಯ ಹೂವಿನಿಂದ ಪೂಜಿಸಿದರೆ ಹೆಚ್ಚು ಪುಣ್ಯ ಲಭಿಸುತ್ತದೆ ಎಂದು ನಮ್ಮಲ್ಲಿ ಅನೇಕರು ಭಾವಿಸುತ್ತಾರೆ. ಗಿಡಗಳಲ್ಲಿ ಬಿಡುವ ಹೂವು ಸಾಲದೆಂದು ಕೆಲವು ಧನವಂತರು ಬಂಗಾರದ ಹೂವುಗಳನ್ನು ಮಾಡಿಸುತ್ತಾರೆ. ಶಿವನಿಗೆ ಬಂಗಾರದ ಬಿಲ್ವಪತ್ರೆ, ವಿಷ್ಣುವಿಗೆ ಬಂಗಾರದ ತುಳಸೀದಳವನ್ನು, ಅಮ್ಮನವರಿಗೆ ಬಂಗಾರದ ಹೂವುಗಳಿಂದ ಅರ್ಚಿಸಿದರೆ ಅದು ತಮ್ಮ ಉನ್ನತ ಭಕ್ತಿಗೆ ನಿದರ್ಶನವೆಂದು ಭಾವಿಸುತ್ತಾರೆ. ಆದರೆ ಭಗವಂತನು ವರ್ತಕನಂತೆ ಹೂವುಗಳ ಬೆಲೆಯನ್ನು ಆಧರಿಸಿ ಪುಣ್ಯವನ್ನು ಕರುಣಿಸುವುದಿಲ್ಲ. ಪುಷ್ಪಾರ್ಚನೆಯ ಸಮಯದಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ಭಕ್ತಿ ಇರಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಭಗವದರ್ಪಣ ಭಾವದಿಂದ ಮಾಡಿದಾಗ ಮಾತ್ರ ಅದು ನೇರವಾಗಿ ಭಗವಂತನಿಗೆ ಸಲ್ಲುತ್ತದೆ. ಏಕೆಂದರೆ ಭಗವಂತನು ತನ್ನ ಭಕ್ತರಿಂದ ಭಕ್ತಿಯನ್ನಲ್ಲದೆ ಬೇರೆ ಏನನ್ನೂ ಅಪೇಕ್ಷಿಸುವುದಿಲ್ಲ. ಅವನಿಗೆ ನಾವು ಕೇವಲ ಒಂದು ತುಳಸಿ ದಳವನ್ನು ಸಮರ್ಪಿಸಿದರೂ ಸ್ವೀಕರಿಸುತ್ತಾನೆ. ಒಮ್ಮೆ ಸತ್ಯಭಾಮೆಯು ಶ್ರೀಕೃಷ್ಣನನ್ನು ಚಿನ್ನದಲ್ಲಿ ತೂಕ ಮಾಡಲು ಯತ್ನಿಸಿದಳು. ತನ್ನಲ್ಲಿದ್ದ ಹಾಗೂ ತನ್ನ ಅರಮನೆಯಲ್ಲಿದ್ದ ಎಲ್ಲ ಚಿನ್ನದ ವಸ್ತು ಒಡವೆಗಳನ್ನು ಇರಿಸಿದರೂ ಭಗವಂತನಿರುವ ತಕ್ಕಡಿಯು ಮೇಲೇಳಲೇ ಇಲ್ಲ. ಕೊನೆಗೆ ರುಕ್ಮಿಣಿಯು ಭಕ್ತಿಯಿಂದ ಒಂದೆಸಳು ತುಳಸೀದಳವನ್ನಿಟ್ಟು ಭಕ್ತಿಯಿಂದ ಪ್ರಾರ್ಥಿಸಿದಾಗ ಶ್ರೀಕೃಷ್ಣನಿದ್ದ ತಕ್ಕಡಿಯು ಮೇಲೆದ್ದು ಸರಿಸಮನಾಗಿ ತೂಗಿತು. ಇದರಿಂದ ಭಗವಂತನು ಶುದ್ಧ ಭಕ್ತಿಯ ಪರಾಕಾಷ್ಠೆಗೆ ಮಾತ್ರ ಒಲಿಯುವನು ಎಂಬುದನ್ನು ಅರಿಯಬಹುದು. ಹಾಗಾಗಿ ನಾವು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಶುದ್ಧವಾದ ಮನಸ್ಸಿನಿಂದ ಮಾಡಬೇಕು. ಭಗವಂತನಿಗೆ ನಮ್ಮ ಪರಿಸರದಲ್ಲಿ ಸಿಗುವ ಹೂವಿನ ಜೊತೆಗೆ ನಮ್ಮಲ್ಲಿಯೇ ಸುಪ್ತವಾಗಿರುವ 8 ಪುಷ್ಪಗಳನ್ನು ಸಮರ್ಪಿಸಬೇಕು. ಅವು ಯಾವುವೆಂದರೆ: ಅಹಿಂಸಾ ಪ್ರಥಮಂ ಪುಷ್ಪಂ ಪುಷ್ಪಮಿಂದ್ರಿಯ ನಿಗ್ರಹ ಸರ್ವಭೂತದಯಾ ಪುಷ್ಪಂ ಕ್ಷಮಾ ಪುಷ್ಪಂ ವಿಶೇಷತಃ. ಶಾಂತಿ ಪುಷ್ಪಂ ತಪಃ ಪುಷ್ಪಂ ಧ್ಯಾನ ಪುಷ್ಪಂ ತಥೈವ ಚ ಸತ್ಯಮಷ್ಟವಿಧಂ ಪುಷ್ಪಂ ವಿಷ್ಣೋಃ ಪ್ರಿಯಕರಂ ಭವೇತ್. ಭಗವಂತನಿಗೆ ಪ್ರಿಯವಾದ 8 ಪುಷ್ಪಗಳಾದ ಅಹಿಂಸೆ, ಇಂದ್ರಿಯ ನಿಗ್ರಹ, ದಯೆ, ಕ್ಷಮಾಗುಣ, ಶಾಂತಿ, ತಪಸ್ಸು, ಧ್ಯಾನ ಮತ್ತು ಸತ್ಯ ಇವುಗಳನ್ನು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವುದೇ ನಿಜವಾದ ಉಪಾಸನೆ. ಹರಿ ಓಂ.